ಅಮ್ಮ, ನಾಳೆ ನಮಗೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ.
ಓ ಹೌದಾ? ಮತ್ತೆ Tammani ನನಗೆ ಹೇಳೇ ಇಲ್ಲ. ನಾನೇ ಹೇಳ್ತಿದ್ದೆ, ಅಷ್ಟರಲ್ಲಿ ಪುಟ್ಟಿ ಹೇಳೇ ಬಿಟ್ಲು. ನೀವಿಬ್ರು ಜಗಳ ಆಡೋದ್ ಬಿಟ್ರಾ ಫಸ್ಟು? ಅದೆಲ್ಲ ಸರಿ Tammani, ನಿಂದೆಷ್ಟು ಈ ಸತಿ ಮಾರ್ಕ್ಸು? ನಂದಾಗಿ ನಂದು 90. ಅದೆಂತದ ಅದು 90?
ಅಜ್ಜಿ, 90 ಅಂದರೆ 90 ಅಂತ.
ಓ, 90 ತೆಗ್ದಿದ್ಯೇನಾ? ಓ ಅಜ್ಜಿ, 90 ತೆಗ್ದಿದ್ದೀನಿ. ನಿಜ ಹೇಳ್ತಿದ್ದ Tammani? ಹ್ಞೂ ಅಮ್ಮ, ನಿಜವಾಗ್ಲೂ 90 ತೆಗ್ದಿದ್ದೀನಿ. ಅದೇ 90 ತೆಗ್ದಿದ್ದೀನಲ್ಲ, ನಡೆ ಝೂಡಿಯೋಗೆ ಬಟ್ಟೆ ತಗೊಬರೋಣ. ಸರಿ Tammani, ನೀನ್ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ಯಲ್ಲ, ಅದಕ್ಕೆ ತಗೊಡ್ತೀನಿ ಬಾ.
ಲೇ ಅಜ್ಜಿ, ಝೂಡಿಯೋಲಿ ಒಂದು ಬಟ್ಟೆ ರೇಟ್ ಎಷ್ಟು ಅಂತ ನಿಂಗೆ ಗೊತ್ತೇನೆ?
ಅಯ್ಯೋ ಬಿಡು ಪುಟ್ಟಿ, ದುಡ್ಡು ಎಷ್ಟಾದ್ರೇನು, ಝೂಡಿಯೋಲ್ ಬಟ್ಟೆ ತಗೊಟ್ರೆ ಅವನಿಗೆ ಖುಷಿ ಆಯ್ತದಲ್ಲ, ಆ ಸಾಕು ನಂಗೆ.
ಅಜ್ಜಿ, ಝೂಡಿಯೋಲಿ ನಿನಗೆ ಬಟ್ಟೆ ಅಂಗಡಿ ಥರ ನಿನಗೆ ಅವರು ಅದು ಇದು ಅಂತ ಏನೂ ತೋರಿಸಲ್ಲ. ಆಮೇಲೆ ಬಟ್ಟೆ ಅಂಗಡಿ ಥರ ಅಲ್ಲಿ set pant, set T shirt ಇರಲ್ಲ ಅಜ್ಜಿ. ನೀನು ಸೆಟ್ಟು ತೊಗೊಂಡ್ರೂ ಟಿ ಶರ್ಟ್ಗೊಂದು ರೇಟ್ ಇರುತ್ತೆ, ಪ್ಯಾಂಟ್ಗೊಂದು ರೇಟ್ ಇರುತ್ತೆ, ಕೋಟ್ಗೊಂದು ರೇಟ್ ಇರುತ್ತೆ. ಸೊ ಇದಿದ್ರೂ ನೀನು ತೊಗೋಬೋದು. ಆದರೆ ಒಂದು ಟಿ ಶರ್ಟ್ಗೆ 500, ಒಂದು ಪ್ಯಾಂಟ್ಗೆ 500, ಒಂದು ಕೋಟ್ಗೆ 500, ಇದು ಮೂರಿಂದನೇ 1500 ಆಗುತ್ತೆ ಅಜ್ಜಿ.
ಹೌದೇನಾ ಕುಸು? ಆದ್ರೂ ಪರವಾಗಿಲ್ಲ ಬಿಡು, ನಾನು ತಗೋತೀನಿ ನನ್ನ ಮೊಮ್ಮಗಂಗೆ. ಅಷ್ಟು ತೆಗ್ದವನಲ್ಲ, ಅದಕ್ಕಿಂತ ಏನು ನನಗೇನು ಬೇರೆ ಇಲ್ಲ ಕಣ.
ಅಜ್ಜಿ, ನೀನು ಇಷ್ಟದ ಪ್ರಕಾರನೇ ಝೂಡಿಯೋಗೆ ಹೋಗಿ ಈಗ ಒಂದು ಸೆಟ್ ಬಟ್ಟೆ ತೊಗೋತೀವಿ ಅಂತ ಇಟ್ಕೊ. ಬಟ್ ಅಲ್ಲಿರೋ ಬಟ್ಟೆಗಳು ನಿನಗೆ ಒಂದು ಇಡ್ಸಲ್ಲ ಅಜ್ಜಿ. ಅರ್ಧೋಗಿರೋ ಪ್ಯಾಂಟ್ ಇರುತ್ತೆ, ದೊಡ್ಡ ದೊಡ್ಡ ಪ್ಯಾಂಟ್ ಇರುತ್ತೆ, ದೊಡ್ಡ ದೊಡ್ಡ ಟಿ ಶರ್ಟ್ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡವಾಗಿರುತ್ತೆ ಅಜ್ಜಿ.
ಅಯ್ಯೋ, ಏನು ಮಾಡೋದು ಪುಟ್ಟಿ, ಈಗ ನನ್ನ ಇಷ್ಟದ ಪ್ರಕಾರ ಬಟ್ಟೆಗಳನ್ನ ತಗೋಬೇಕಂದ್ರೆ ಎಲ್ಲಿಗೆ ಹೋಗೋದು? ಆದರೆ ನನ್ನ ಇಷ್ಟದ ಪ್ರಕಾರ ಬಟ್ಟೆ ತಗೊಳ್ಬೋದು. ಆದರೆ ನಮ್ಮ ತಮ್ಮನಿಗೆ ಇಷ್ಟ ಆಗ್ಬೇಕಲ್ಲ ಪುಟ್ಟಿ, ಅವ್ನ ಖುಷಿಗೋಸ್ಕರ ಅಲ್ವಾ ನಾನು ಮಾಡ್ತಿರೋದು. ಅವ್ನ ಇಷ್ಟ ಬಂದಿದ್ದೆ ತಕೊಳ್ಳಿ ಬಿಡು.
ಅಜ್ಜಿ, ನನ್ನ ಮಾತು ಕೇಳು ಅಜ್ಜಿ. ಅದು ಆಫರ್ ಇದ್ದರೆ ಮಾತ್ರ 1500 ಒಂದು ಸೆಟ್ ಇರುತ್ತೆ, ಇಲ್ಲಾಂದರೆ ಅದು 2500 ಆಗುತ್ತೆ, ಅಂದರೆ 2500 ಆಗುತ್ತೆ ಅಜ್ಜಿ.
ಏನ್ ಪುಟ್ಟಿ, ನೀನು ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ತಮ್ಮನಿಗೆ ಬಟ್ಟೆ ತಗೊಳ್ಳೋಣ ಅಂದ್ರೆ ವಾದ ಮೇಲೆ ವಾದ ಮಾಡ್ತಾನೆ ಇದೆಯಲ್ಲ. ನನಗೆ ಸುಮ್ ಸುಮ್ನೆ ಅವ್ನಿಗೇನ್ ಬಟ್ಟೆ ತಗೊಡ್ತಿಲ್ಲ ಅಲ್ವಾ? ಅವನು ಮಾರ್ಕ್ಸ್ ತುಂಬಾ ತೆಗ್ದಿರೋದಕ್ಕೆ ತಾನೇ ನಾನು ಬಟ್ಟೆ ತಗೊಡ್ತಿರೋದು.
ನಾನೇನು ಬೇಕು ಬೇಕು ಅಂತ ಏನು ಹೇಳಲಿಲ್ಲ ಆಯ್ತಾ? ದುಡ್ಡು ಜಾಸ್ತಿ ಆಗುತ್ತೆ ಅಂತ ಅಷ್ಟೇ ಹೇಳಿದ್ದು. ಏನಾದರೂ ಮಾಡ್ಕೋ ಹೋಗು.
ಓ, ಈ ವಯಸ್ಸಿಗೆ ಎಷ್ಟು ಕೋಪ ಬರುತ್ತಮ್ಮ ನಿಂಗೆ ಪುಟ್ಟಿ?
ಮತ್ತೆ ಏನೋ ನಾನು ಬೇಕು ಬೇಕು ಅಂತ ಅವ್ನಿಗೇನು ಬಟ್ಟೆ ಕೊಡಿಸ್ಬಾರ್ದು ಅಂತ ಹೇಳಂಗೈತೆ ನೀನು.
ಲೇ ಪುಟ್ಟಿ, ನನಗೆ ಬಟ್ಟೆನೇ ಕೊಡಿಸ್ಬಾರ್ದು ಅಂತ ವಾದ ಮಾಡ್ತಿದ್ಯಲ್ಲ ನೀನು?
ಓ, ಬಾಯ್ ಮುಚ್ಕೊಂಡು ಕುತ್ಕೊ ಮಾರಾಯ ನೀನು. ಏನ್ 90 ಬಂದ್ಬಿಟ್ಟು ಇಲ್ಲಿ ನಮ್ಮ ಹತ್ರ ಹೇಳೋದಲ್ಲಮ್ಮ, ತೆಗ್ದು ತೋರಿಸ್ಬೇಕು. ಸ್ಕೂಲ್ಗೆ ಹೋದ್ಮೇಲೆ ಕನ್ಫರ್ಮ್ ಆಗೋದು ನೀನು 90 ತೆಗ್ದಿದ್ಯಾ ಅಂತ. ಅಜ್ಜಿ, ನಂದು ಒಂದು 70 ಅಥವಾ 80 ಬಂದಿರುತ್ತೆ ಪಕ್ಕ ಅಜ್ಜಿ.
ನೋಡ್ದ ಪುಟ್ಟಿ, ಆದ್ರೂ ನಿನ್ಗಿಂತ ನಮ್ಮ ತಮ್ಮನಿಗೆ ತಾನೇ ಜಾಸ್ತಿ ಮಾರ್ಕ್ಸು.
ನೀನು ಇನ್ನೂ ಏನು ಹೋಗಿ ಅವನದು ರಿಸಲ್ಟ್ ನೋಡಿಲ್ಲ, ರಿಸಲ್ಟ್ ನೋಡಿದ್ಮೇಲೆ ಮಾತಾಡು ಆಯ್ತಾ?
Tammani, ಈಗ ಬಟ್ಟೆ ತರಕ್ ಹೋಗೋಣೇನಾ?
ಅವಂಗೆ ನಿಂಗೆ ಬಟ್ಟೆ ಮನೇಲೆ ಆಯ್ತಲ್ಲ ತಮ್ಮಣ್ಣೆ.
ಅಮ್ಮಯ್ಯ, ನೀನ್ ಸುಮ್ಮನಿರು ಮಾರಾಯ್ತಿ.
ಬಾ ಅಜ್ಜಿ, ನಾವು ಹೋಗೋಣ.
ಅಮ್ಮಯ್ಯ, ನಾನು ನೀನು ಹೋಗೋದು ಬೇಡ ಕಣೆ. ಸರಿ ಆಯ್ತು ಪುಟ್ಟಿ, ನಾವಿಬ್ರು ಮನೇಲೇ ಇರೋಣ.
ಸರಿ ನಡಿ Tammani, ಹೋಗೋಣ. ನಿಧಾನ ನಡಿ ಮಾರಾಯ. ಅಯ್ಯ ನೋಡಿ, ಅಷ್ಟು ಬೇಗ ಹೋಗ್ತಾನೆ. ಆಹಾ, ಏನ್ ಚಂದ ಉಂಟು ಮಾಲು. ಆದ್ರೆ ಇಲ್ಲೆಲ್ಲ ಹುಡುಗಿಯರ ಬಟ್ಟೆ ಅದಲ್ಲ, ಹುಡುಗರ ಬಟ್ಟೆ ಯಾವ ಕಡೆ ಇರೋದು? Tammani, ಏ Tammani, ಹುಡುಗರ ಬಟ್ಟೆ ಎಲ್ಲ ಇರೋದು. ನೀನ್ ಯಾಕ್ ಮಾರೈತಿ ಆ ಕಡೆ ಹೋಯ್ತಾ? ನನ್ ಕಡೆ ಬಾ ಮಾರೈತಿ. ಸರಿ ನಡಿ ಮಾರಾಯ, ಬರ್ತೀನಿ. ಏ Tammani, ಬೇಗ ಬಟ್ಟೆ ತಗೋ ಮಾರಾಯ. ಅಜ್ಜಿ, ನಂಗೆ ಈ ಬಟ್ಟೆ ಇಷ್ಟ ಆಯ್ತು ಕಣೆ, ಬಾರ ಇದನ್ ಬಿಲ್ ಹಾಕ್ಸೋಣ. ಯಾವ್ದೀಗ? ಸರಿ ಆಯ್ತು ನೋಡಿ, ಹೋಗಿ ಬಿಲ್ ಹಾಕ್ಸೋಣ. ಬೇಗ ಬಾರೋ Tammani. ಹಾ, ಬಂದೆ ಇರು ಮಾರೈತಿ. Good morning ma'am. Good morning Pinky. Good morning ma'am.
Good morning ma'am. ಪಿಂಕಿದು ಎಷ್ಟು ಬಂದಿದೆ ಮ್ಯಾಮ್ ಮಾರ್ಕ್ಸು?
ಪರವಾಗಿಲ್ಲ ಮ್ಯಾಮ್, ಅವಳು ಫಸ್ಟು 65 ತೆಗಿತಿದ್ಲು, ಈ ಟೆಸ್ಟ್ 75 ತೆಗೆದಿದ್ದಾಳೆ, ಇಂಪ್ರೂವ್ ಆಗ್ತಿದ್ದಾಳೆ.
ಹೋ ಹೌದಾ, ಸರಿ, okay ma'am, thank you.
ತಗೊಳ್ಳಿ ಮ್ಯಾಮ್, ಪುಟ್ಟಿದ್ದು ಎಲ್ಲ ಪಾಸ್ ಆಗಿದ್ದಾಳೆ, progress card.
Okay ma'am.
Thank you ma'am, bye ma'am.
Hi ma'am, good morning ma'am.
Good morning ma'am. ನಮಸ್ಕಾರ ma'am. Good morning childrens.
Good morning ma'am.
Madam, ನಮ್ಮ ಪುಟ್ಟಿ ಮಾರ್ಕ್ಸ್ ಎಷ್ಟು ತೆಗ್ದವಳೆ? ಹೋ, ಪುಟ್ಟಿನಾ? ಅವಳು ಎಲ್ಲದರಲ್ಲೂ ಚೆನ್ನಾಗಿ ಮಾಡಿದ್ದಾಳೆ, A+ ಎಲ್ಲದರಲ್ಲೂ. ಮತ್ತೆ ಅವಳು ಕ್ಲಾಸಿಗೆ ಟಾಪ್, ಫಸ್ಟ್ ರ್ಯಾಂಕ್. ಕಂಗ್ರಾಟ್ಸ್ ಪುಟ್ಟಿ, 100% ನಿಂದು.
Thank you ma'am, and I am very happy.
Madam, ನಮ್ಮ ತಮ್ಮನಿದು ಎಷ್ಟು ಮೇಡಮು? ಓ, ತಮ್ಮನಿದ್ದ? Tammani ಎಲ್ಲದರಲ್ಲೂ ಪಾಸ್ ಆಗಿದ್ದಾನೆ ಮೇಡಮ್, ಜಸ್ಟ್ ಪಾಸ್ ಆಗಿದ್ದಾನೆ. ಅದೇ ಪುಟ್ಟಿ ಮಾತ್ರ ಎಲ್ಲದರಲ್ಲೂ ಪಾಸ್ ಆಗಿದ್ದಾಳೆ. Putti is my favourite student in my class. ಹಾಗೆ ಅವಳು ನೆಕ್ಸ್ಟ್ ಕ್ಲಾಸ್ಗೆ ಪ್ರಮೋಟೆಡ್ ಆಗಿದ್ದಾಳೆ. ಕಂಗ್ರಾಟ್ಸ್ ಪುಟ್ಟಿ.
Thank you ma'am.
ಆ Tammani, ಕೊಟ್ಟೆ ಪೇಪರ್ ಒಂದು ನಿಮಿಷ. ತಗೋ Tammani, ಜಸ್ಟ್ ಪಾಸ್ ಆಗಿದ್ಯಾ ನೀನು. ನೀನು ಪ್ರಮೋಟ್ ಆಗ್ತಿದ್ಯಾ ನೆಕ್ಸ್ಟ್ ಕ್ಲಾಸ್ಗೆ. ಏನ್ ಮೇಡಮು, ನಮ್ಮ Tammani ಬರೀ ಜಸ್ಟ್ ಪಾಸ್ ಆಗಿದ್ದಾನ? ನನ್ನ ಹತ್ರ ಮತ್ತೆ ಸುಳ್ಳು ಹೇಳ್ಬಿಟ್ಟು 90 ತೆಗ್ದಿದ್ದೀನಿ ಅಂದ್ಬಿಟ್ಟು ಝೂಡಿಯಲ್ಲಿ ಹೋಗಿ ಬಟ್ಟೆ ತೆಗೆಸ್ಕೊಂಡಿದ್ಯಾ? ಬಾ, ನಿನಗೆ ಮನೇಲಿ ಐತೆ ಮಾರಿ ಹಬ್ಬ ಇವತ್ತು.
Okay ma'am, bye ma'am.
Tammani, ಈ ಥರ ರಿಪೀಟ್ ಆಗಬಾರ್ದು ನೆಕ್ಸ್ಟ್ ಸತಿ. ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ. ಪುಟ್ಟಿ ಥರ ಮಾರ್ಕ್ಸ್ ತೆಗಿಬೇಕು ನೀನು. ನೆಕ್ಸ್ಟ್ ಸತಿ ನಾನು ನೋಡ್ತೀನಿ.
ಸರಿ ಮ್ಯಾಮ್, ನಾವು ಹೋಯ್ತೀವಿ. Bye ma'am.
Bye ma'am. ಸರಿ ಮೇಡಮ್, ನಾವಿನ್ ಬರ್ತೀವಿ. ಸರಿ ಮ್ಯಾಮ್, ಸರಿ. ಎಲ್ಲರೂ ಹಾಲಿಡೇನ ಎಂಜಾಯ್ ಮಾಡಿ, ಪುಟ್ಟಿ ಮತ್ತೆ Tammani ಎಂಜಾಯ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ Tammani ಹೆಂಗ್ ನಂಗೆ ಸುಳ್ಳು ಹೇಳ್ಬಿಟ್ಟು ಝೂಡಿಯಾಗ ಹೋಗಿ ಬಟ್ಟೆ ಎಲ್ಲ ತೆಗೆಸ್ಕೊಂಡ ಅಂತ. ಪರವಾಗಿಲ್ಲ, ಮನೆಗೆ ಹೋದ್ಮೇಲೆ ಅವನಿಗೆ ಮಾರಿ ಹಬ್ಬ ಕಾಯ್ದೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.